Rajesh Krishna ಇವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಇವರು ಹಾಡುವಂತ ಹಾಡುಗಳು ಅದೆಷ್ಟೋ ಜನಗಳ ಅಚ್ಚುಮೆಚ್ಚು. ಇಡೀ ಕರ್ನಾಟಕ ಅವರನ್ನ ಮೆಲೋಡಿ ಕಿಂಗ್ ಅಂತ ಕರೆಯುತ್ತೆ. ಇಷ್ಟು ಪ್ರಖ್ಯಾತಿಯನ್ನ ಪಡ್ಕೊಂಡ್ರು. ಅಂತಹ rajesh krishnan ಅವರ ಬದುಕಿನಲ್ಲಿ ಅದೆಂತಹ ದುರ್ಘಟನೆಗಳು ನಡೆದು ಹೋಯಿತು ಗೊತ್ತಾ? ಇವರು ಯಾಕೆ ತಮ್ಮ ಬದುಕಿನಲ್ಲಿ ಮೂರು ಬಾರಿ ಮದುವೆಯಾದರು? ಇವರ ಮೂರು ಜನ ಹೆಂಡತಿಯರು ಯಾಕೆ ಅವರನ್ನ ಬಿಟ್ಟು ಹೋದರು? ಹಾಗೆ ನಮ್ಮ kannada ಚಿತ್ರರಂಗದಲ್ಲಿ rajesh krishnan ಅವರು ಇತ್ತೀಚೆಗೆ ಹೆಚ್ಚಾಗಿ ಹಾಡುಗಳನ್ನು ಹಾಡದೇ ಇರೋದಕ್ಕೆ ಕಾರಣ ಏನು? ಈ ರೀತಿ rajesh krishnan ರವರ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರುವಂತಹ ಅದೆಷ್ಟೋ ವಿಷಯಗಳನ್ನ ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ಳುತ್ತಿದ್ದೇನೆ. rajesh krishnan ಅವರು ಜೂನ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಲ್ಲಿ ತಮಿಳುನಾಡಿನಲ್ಲಿ ಜನಿಸ್ತಾರೆ. ಆದ್ರೆ ಅವರು ಬೆಳೆದಿದ್ದು, ವಿದ್ಯಾಭ್ಯಾಸವನ್ನ ಪಡೆದುಕೊಂಡಿದ್ದು ಬೆಂಗಳೂರಿನಲ್ಲೇ. ಹಾಗೆ rajesh krishnan ಅವರ ತಾಯಿ ನೀರ ಅವರು ಮದುವೆಯಾಗಿ ಇಪ್ಪತ್ಮೂರು ವರ್ಷಗಳೇ ಕಳೆದಿದ್ದರು. ಅವರಿಗೆ ಮಕ್ಕಳಾಗಿರಲಿಲ್ಲ. ಇದರಿಂದ ಅವರನ್ನ ತುಂಬಾ ಜನ ಆಡಿಕೊಳ್ಳುತ್ತಿದ್ದಂತೆ. ಅಂತ ಒಂದು ಸಮಯದಲ್ಲಿ ತುಂಬಾ ಮುದ್ದಾಗಿ rajesh krishnan ಅವರು ಹುಟ್ಟುತ್ತಾರೆ. ಇವರು ಶಾಲೆಯಲ್ಲಿ ಓದಬೇಕಾದ್ರೆ ಎಲ್ಲರಿಗಿಂತ ತುಂಬಾ ಚೆನ್ನಾಗಿ ಓದುತ್ತಾರೆ. ಬರೀ ಓದು ಅಷ್ಟೇ ಅಲ್ಲ, ಓದುದ್ರ ಜೊತೆಗೆ ಅವರು ಚಿಕ್ಕಂದಿನಿಂದಲೂ ಚೆನ್ನಾಗಿ ಹಾಡುಗಳನ್ನು ಹಾಡುತ್ತಿದ್ದರು. ಅದು ಹಾಗೆ ಮುಂದುವರೆದು ಅವರು ಕಾಲೇಜಿಗೆ ಹೋಗುವಂತಹ ಸಂದರ್ಭದಲ್ಲಿ ಆರ್ಕೆಸ್ಟ್ರಾದಲ್ಲಿ ಕೂಡ ಅವರು ಹಾಡೋಕೆ ಶುರು ಮಾಡ್ತಾರೆ. ಅವರು ಅಷ್ಟರಲ್ಲಿ ಹಾಡ್ತಾ ಹಾಡ್ತಾ ಅವರಿಗೆ ಒಂದು ಅದ್ಭುತವಾದಂತಹ ಅವಕಾಶ ಒಲಿದು ಬರುತ್ತೆ. ಅದು ಗೌರಿ ಗಣೇಶ ಎಂಬ ಸಿನಿಮಾದಲ್ಲಿ ಅವರು ಮೊಟ್ಟ ಮೊದಲ ಬಾರಿಗೆ ಹಾಡೋಕೆ ಶುರು ಮಾಡುತ್ತಾರೆ. ಅಂದು ಶುರುವಾದಂತಹ ಅವರ ಗಾಯನ ವೃತ್ತಿ ಅವರನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಯಿತು. ಅಂದಿನಿಂದ rajesh krishnan ಅವರು ಹಿಂದಿರುಗಿ ನೋಡಲಿಲ್ಲ. ಅದೇ ಗೆಲುವಿನಲ್ಲಿ ಅವರು ಮೊದಲಿಗೆ ಸೌಮ್ಯರಾವ್ ಎಂಬುವರನ್ನ ಮದುವೆಯಾಗ್ತಾರೆ. ಇವರು ಕೂಡ ಒಬ್ಬರು ಉತ್ತಮ ಗಾಯಕಿಯಾಗಿದ್ದರು. ಇವರು rajesh krishnan ಅವರ ಮಟ್ಟಕ್ಕೆ ಅಲ್ಲದಿದ್ದರು. ಇವರಿಗೂ ಸಹ ದೊಡ್ಡ ಹೆಸರಿತ್ತು. ಇವರಿಬ್ಬರು ಹಲವಾರು ವೇದಿಕೆಗಳಲ್ಲಿ ಒಟ್ಟಿಗೆ ಹಾಡ್ತಾ ಇದ್ರು. ಇವರಿಬ್ಬರದು ಸಂಗೀತದ ಹಿನ್ನೆಲೆಯಾಗಿದ್ದರಿಂದ ಪರಿಚಯ ಆಗೋದಕ್ಕೆ ಹೆಚ್ಚು ಸಮಯ ಇರಲಿಲ್ಲ. ಅವರ ಪರಿಚಯ ಸ್ನೇಹವಾಗಿ ಅದು ಪ್ರೀತಿಯಾಗಿ ಬದಲಾಗುತ್ತದೆ. ಕೊನೆಗೆ ಅವರ ಮನೆಯವರನ್ನು ಒಪ್ಪಿಸಿ ಇಬ್ಬರೂ ಮದುವೆಯಾಗ್ತಾರೆ. ಆರಂಭದಲ್ಲಿ ಇವರ ಸಂಸಾರದಲ್ಲಿ ಯಾವುದೇ ಸಮಸ್ಯೆ ಇರುವುದಿಲ್ಲ. ಆದರೆ ಬರ್ತಾ ಬರ್ತಾ ಇವರ ಮಧ್ಯೆ ಭಿನ್ನ ಅಭಿಪ್ರಾಯಗಳು ಆಗಲಿಕ್ಕೆ ಶುರುವಾಗುತ್ತೆ. ಇದರಿಂದ ಇವರಿಬ್ಬರು ಬೇರೆಯಾಗೋಕೆ ನಿರ್ಧಾರ ಮಾಡಿ ವಿಚ್ಛೇದನವನ್ನು ಕೂಡ ಪಡೆಯುತ್ತಾರೆ. ಅಲ್ಲಿಗೆ ಸೌಮ್ಯ ರಾವ್ ಮತ್ತೆ rajesh krishnan ಅವರ ಸಂಬಂಧ ಮುರಿದು ಬೀಳುತ್ತೆ. ಹೀಗೆ ಸೌಮ್ಯ ಅವರನ್ನ ದೂರ ಮಾಡಿಕೊಂಡ rajesh krishnan ಅವರು ಕೆಲ ವರ್ಷಗಳವರೆಗೆ ಒಂಟಿಯಾಗಿ ಜೀವನ ಮಾಡುತ್ತಾರೆ. ಹೀಗೆ ಏಕಾಂಗಿಯಾಗಿ ಬರುತ್ತಿರುವ ಹೊತ್ತಲ್ಲೇ ಡೆಂಟಿಸ್ಟ್ ಆದಂತ ಹರಿಪ್ರಿಯ ಅವರ ಪರಿಚಯವಾಗುತ್ತೆ. ಹರಿಪ್ರಿಯ ಅವರ ಮನಸ್ಸಿಗೆ ಸೋತ ನಂತರ rajesh krishnan ಅವರು ಹರಿಪ್ರಿಯ ಅವರನ್ನ ಮದುವೆಯಾಗ್ತಾರೆ. ಇನ್ಮೇಲಾದ್ರೂ ಸಾಂಸಾರಿಕ ಜೀವನ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದ ಅಂತ rajesh krishnan ಅವರಿಗೆ ಅಲ್ಲೂ ಭಗವಂತ ಮೋಸ ಮಾಡಿದ ಅನ್ಸುತ್ತೆ. ಹರಿಪ್ರಿಯ ಮತ್ತೆ rajesh krishnan ಅವರ ಸಂಬಂಧ ಕೂಡ ಜಾಸ್ತಿ ದಿನ ಉಳಿಯಲಿಲ್ಲ. ಅದು ಕೂಡ ಮುರಿದು ಬಿತ್ತು. ಮೊದಲ ಮದುವೆಯಲ್ಲಿ ಆದ ನೋವನ್ನ ಹರಿಪ್ರಿಯ ಅವರ ಮೂಲಕ ಮರೀಬೇಕು ಅಂತ ಅಂದುಕೊಂಡಿದ್ದಂತ rajesh krishnan ಅವರಿಗೆ ಅಲ್ಲೂ ಕೂಡ ನಿರಾಸೆ ಆಯಿತು.
ಇದರಿಂದ ಅವರು ಕುಗ್ಗಿ ಹೋಗುತ್ತಾರೆ. ಇನ್ನು ಯಾರ ಸಹವಾಸವೂ ಬೇಡ ಎನ್ನುವಷ್ಟರ ಮಟ್ಟಕ್ಕೆ ಅವರ ಸಂಸಾರದ ಬದುಕು ಬೇಸರವಾಗಿತ್ತು. ಇದರಿಂದ ಅವರು ಒಂಟಿಯಾಗಿಯೇ ಜೀವನ ಮಾಡಬೇಕಾದರೆ ಅವರ ಬದುಕಿಗೆ ಮತ್ತೊಂದು ಯುವತಿಯ ಆಗಮನವಾಗಿತ್ತು. ಅವರೇ ರಮ್ಯ ವಸಿಷ್ಠ. ಇವರು rajesh krishnan ಅವರಿಗೆ ಒಂದು ಕಾರ್ಯಕ್ರಮದಲ್ಲಿ ಪರಿಚಯವಾಗುತ್ತಾರೆ. ಇವರು ಕೂಡ ಗಾಯಕಿಯಾಗಿದ್ದರು. ಕೆಲ ಧಾರಾವಾಹಿಗಳಲ್ಲಿ ನಟಿಸಿದ್ದರು. ಮತ್ತೆ ನಿರೂಪಕಿಯಾಗಿ ಕೂಡ ಗುರುತಿಸಿಕೊಂಡಿದ್ದರು. rajesh krishnan ಅವರು ಮತ್ತೊಂದು ಬಾರಿ ಮನಸೋತಿದ್ದಾರೆ. ಹೀಗಾಗಿ ಇವರಿಬ್ಬರೂ ಕೂಡ ಒಬ್ಬರನ್ನೊಬ್ಬರು ಮನಸಾರೆ ಒಪ್ಪಿ ಮದುವೆ ಆಗ್ತಾರೆ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಮೂರನೇ ಬಾರಿಯೂ ಹಳೆ ಕತೆ ಶುರುವಾಯಿತು. ಇವರು ಮದುವೆಯಾಗಿ ಕೆಲವೇ ದಿನಗಳಲ್ಲಿ ಇವರಿಬ್ಬರ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿತ್ತು. ರಮ್ಯಾ ವಸಿಷ್ಠ ಅವರು rajesh krishnan ಅವರ ವಿರುದ್ಧವೇ ತಿರುಗಿ ಬೀಳ್ತಾರೆ. ತಮಗೆ ವಿಚ್ಛೇದನ ಬೇಕು ಅಂತ ನ್ಯಾಯಾಲಯದಲ್ಲಿ ಕೂಡ ಅರ್ಜಿಯನ್ನ ಹಾಕ್ತಾರೆ. ಅದಕ್ಕೆ ಕಾರಣವನ್ನ ಕೇಳಿದಾಗ rajesh krishnan ಅವರ ವಿರುದ್ಧ ಅನೇಕ ಆರೋಪಗಳನ್ನು ಮಾಡುತ್ತಾರೆ. ಆ ಆರೋಪಗಳು ನಿಜಕ್ಕೂ ಬೆಚ್ಚಿ ಬೀಳಿಸುವಂತಿತ್ತು. ಹಾಗಾದ್ರೆ ರಮ್ಯಾ ವಸಿಷ್ಠ ಅವರು ವಿಚ್ಛೇದನ ಪಡೆಯೋಕೆ ಹೊರಟ ಕಾರಣ ಅಂದ್ರೆ rajesh krishnan ಅವರಿಗೆ ಪುರುಷತ್ವವೇ ಇಲ್ಲ ಅಂತ ಆರೋಪಿಸಿದ್ರು. ಈ ರೀತಿಯಾಗಿ ರಮ್ಯಾ ವಸಿಷ್ಠ ಅವರು ಕೂಡ rajesh krishnan ಅವರಿಂದ ದೂರವಾಗ್ತಾರೆ. ಕೊನೆಗೆ rajesh krishnan ಅವರು ತೀರಾ ನೋವನ್ನು ಅನುಭವಿಸುತ್ತಾರೆ. ಮೊದಲನೇ ಹೆಂಡತಿ ಬಿಟ್ಟು ಹೋಗುತ್ತಾರೆ. ಆಗ ಎರಡನೇ ಪತ್ನಿ ಅವರ ಜೊತೆ ಖುಷಿಯಿಂದ ಸಂಸಾರ ಮಾಡೋದಿಲ್ಲ. ಎರಡನೇ ಪತ್ನಿ ಕೂಡ rajesh krishnan ಅವರಿಂದ ದೂರವಾಗುತ್ತಾರೆ. ಇನ್ನು ಮೂರನೇ ಪತ್ನಿಯಿಂದಾದ್ರೂ ತನ್ನೆಲ್ಲ ನೋವುಗಳನ್ನ ಮರಿಬೇಕು ಅಂತ ಅನ್ಕೊಂಡು ಮದುವೆ ಆದ್ರೆ ಆ ಮೂರನೇ ಪತ್ನಿಯಿಂದಲೂ ಇನ್ನೂ ಹೆಚ್ಚು ನೋವುಗಳನ್ನ ಅನುಭವಿಸುತ್ತಾರೆ ಹೊರತು rajesh krishnan ಅವರ ಸಾಂಸಾರಿಕ ಜೀವನ ಸರಿ ಹೋಗೋದಿಲ್ಲ. ಈಗ ಜೀವನ ಸರಿ ಹೋಗಲಿಲ್ಲ. ಇದೆಲ್ಲವುಗಳಿಂದ rajesh krishnan ಅವರು ಚಿಂತಿಸುತ್ತಲೇ ಒಬ್ಬಂಟಿಯಾಗಿ ಉಳಿದು ಬಿಡುತ್ತಾರೆ. ಈ ನಡುವೆ rajesh krishnan ಅವರಿಗೆ ಅನೇಕ ಸಿನಿಮಾ ಹಾಡುಗಳನ್ನು ಹಾಡೋಕೆ ಅವಕಾಶಗಳು ಒಲಿದು ಬರುತ್ತೆ. ಆದ್ರೆ rajesh krishnan ಅವರು ಆ ಎಲ್ಲ ಅವಕಾಶಗಳನ್ನ ತಿರಸ್ಕರಿಸ್ತಾರೆ. ಯಾಕಂದ್ರೆ ಅವರು ಈ ಚಿಂತೆಯಲ್ಲಿ ಮುಳುಗಿ ಹೋಗಿದ್ದರು. ಅವರು ಎಲ್ಲದರ ಬಗ್ಗೆಯೂ ಆಸಕ್ತಿಯನ್ನ ಕಳೆದುಕೊಂಡಿದ್ರು. ಈ ಕಾರಣಕ್ಕೆ ಅದೆಷ್ಟು ಹಾಡುಗಳು ಅವರ ಕೈ ತಪ್ಪಿದ್ದು. ಇದರಿಂದ ನಮ್ಮ kannada ಸಿನಿಮಾಗಳಲ್ಲಿ ಕ್ರಮೇಣವಾಗಿ ಅವರ ಹಾಡುಗಳು ಕಡಿಮೆಯಾದರು. rajesh krishnan ಅವರಿಗೆ ಇದ್ದಂತ ಬೇಡಿಕೆ ಸಹ ಕ್ರಮೇಣವಾಗಿ ಕಡಿಮೆಯಾಗುತ್ತಾ ಹೋಯಿತು. ಒಂದು ರೀತಿಯಲ್ಲಿ ಇದಕ್ಕೆಲ್ಲ ಕಾರಣ rajesh krishnan ಅವರ ಮದುವೆ ವಿಚಾರಗಳಲ್ಲಿ ನಡೆದಂತಹ ಕಹಿ ಘಟನೆಗಳೇ ಕಾರಣವಾಯಿತು ಅಂತ ಹೇಳಬಹುದು. ಇಷ್ಟೆಲ್ಲ ಅವರ ಬದುಕಿನಲ್ಲಿ ನಡೆದರೂ ಕೂಡ ಮತ್ತೆ ಅವರು ನಮ್ಮ kannada ಚಿತ್ರರಂಗದಲ್ಲಿ ಕೆಲವೊಂದು ಹಿಟ್ ಹಾಡುಗಳನ್ನು ಹಾಡುತ್ತಾ ತಮ್ಮ ನೋವನ್ನು ಬದಿಗಿಟ್ಟು ಬೇರೆಯವರ ನೋವನ್ನ ತಮ್ಮ ಹಾಡುಗಳಿಂದ ಮರೆ ಮಾಡುತ್ತಿದ್ದಾರೆ. ಒಟ್ಟಾರೆಯಾಗಿ rajesh krishnan ಅವರು ಕನ್ನಡದಲ್ಲಿಯೇ ಮೂರು ಸಾವಿರದ ಐನೂರಕ್ಕಿಂತಲೂ ಅಧಿಕ ಹಾಡುಗಳನ್ನು ಹಾಡಿದ್ದಾರೆ. ತೆಲುಗು ಭಾಷೆಯಲ್ಲಿ ಐದುನೂರು ಹಾಡುಗಳು, ಹಿಂದಿ ಮತ್ತು ತಮಿಳು ಭಾಷೆಯಲ್ಲಿ ಇನ್ನೂರ ಐವತ್ತು ಹಾಡುಗಳನ್ನು ಹಾಡಿದ್ದಾರೆ. ಇದರಿಂದನೇ ಅರ್ಥ ಆಗ್ಬಿಡುತ್ತೆ rajesh krishnan ಅವರೆಷ್ಟು ದೊಡ್ಡ ಗಾಯಕರು ಅಂತ. ಒಂದು ರೀತಿಯಲ್ಲಿ ಅವರು ಮೃದು ಸ್ವಭಾವದವರು, ಮುಗ್ಧ ಮನಸ್ಸಿನವರು ಅಂತ. ಅವರ ಬದುಕಿನಲ್ಲಿ ಈ ರೀತಿ ಎಲ್ಲವೂ ನಡೆದಿದ್ದು ನಿಜಕ್ಕೂ ಬೇಸರದ ಸಂಗತಿ. rajesh krishnan ಅವರ ಯಾವ ಹಾಡು ನಿಮಗೆ ತುಂಬಾ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.